Hi guys, welcome back to Prasanna YouTube channel. Bigg Boss season 12 contestant list part 2 ವಿಡಿಯೋಗೆ ಸ್ವಾಗತ ಗಾಯ್ಸ್. ಸೊ ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ಗಳು ಬರ್ಬೋದು ಅಂದರೆ ರೂಮರ್ಸ್ ಪ್ರಕಾರ ಆ್ಯಂಡ್ ನಮ್ಗೆ ಸಿಕ್ಕಿರೋ ಅಪ್ಡೇಟ್ಗಳ ಪ್ರಕಾರ ಯಾರು ಬರ್ತಾರೆ ಅಂತ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ ಇವಾಗ ಸೀಸನ್ 12ಕ್ಕೆ ಯಾರು ಬರ್ತಾರೆ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇ ಕಂಟೆಸ್ಟೆಂಟ್ ಆಗಿ ನಟಿ ಪ್ರೇಮ್ ಅವರು ಬರ್ಬೋದು ಅಂತ ಒಂದು ರೂಮರ್ಸ್ ಬರ್ತಾ ಇದೆ.
ಎಸ್, ಇವರು ಲಾಸ್ಟ್ ಇಯರ್ ಕೂಡ ಬರ್ತಾರೆ ಅಂತ ತುಂಬ ರೂಮರ್ಸ್ ಹಬ್ಬಿತ್ತು. ಆ್ಯಂಡ್ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಲಾಸ್ಟ್ ಇಯರ್ ಬರಬೇಕಿತ್ತು, ಯಾವುದೋ ಕಾರಣಾಂತರದಿಂದ ಲೈಕ್ ಆಫರ್ ಹೋಗಿತ್ತು, ಕ್ಯಾನ್ಸಲ್ ಮಾಡ್ಕೊಂಡಿದ್ರು ಅಂತ ಅಪ್ಡೇಟ್ ಸಿಕ್ಕಿತ್ತು ನಮಗೆ.
ಸೊ ಸದ್ಯಕ್ಕೆ ಇವಾಗ ಆ್ಯಕ್ಚುಲಿ ಇವರು ಒಂದು ಶೋ ಅಲ್ಲಿ ಬ್ಯುಸಿ ಆಗಿದ್ದಾರೆ.
ಹೌದು.
ಆ್ಯಂಡ್ ಗೊತ್ತಿರೋ ಹಾಗೆ ತುಂಬ ದಿನದಿಂದ ಕಾಣಿಸ್ಕೊಂಡಿಲ್ಲ ಬೇರೆ ಶೋಗಳು, TV ಸೀರಿಯಲಲ್ಲೂ ಕಾಣಿಸ್ಕೊಂತಾರಲ್ಲ. ಮೇ ಬಿ ಇವಾಗ ಬಂದಿದ್ದಾರೆ ಅಂತಂದರೆ ಆ ಒಂದು ಶೋಗಳಿಗೆ ಮೇ ಬಿ ಬಿಗ್ ಬಾಸ್ ಶೋಗೂ ಕೂಡ ಬರ್ಬೋದೇನೋ ಅಂತ ಒಂದು ಸ್ಟ್ರಾಂಗ್ ಬಸ್ ಬರ್ತಾ ಇದೆ.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸೊ ಇವರು ಈಗ ಆಲ್ರೆಡಿ ತುಂಬ ಫೇಮಸ್ಸು UK ಕಡೆ. ಸೊ ಯಾರು ಅಂತಂದರೆ ಬಾಲು ಬೆಳಗುಂಡಿ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ.
ಸೊ ಆ್ಯಕ್ಚುಲಿ ಒಳ್ಳೆ ಸಿಂಗರು. ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನಲ್ಲಿ ನಮ್ಮ ಹನುಮಂತು ಅವರು ಬಂದು ಹೆಂಗೆ ವಿನ್ ಆದರು, ಅದು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದು ವಿನ್ ಆದರು.
ಹೌದು,
ಆ್ಯಕ್ಚುಲಿ ನಮ್ಮ ಹಿಸ್ಟ್ರಿಲಿ ಯಾರೂ ಇಲ್ಲ.
ಸಿಂಗರ್ ಕ್ಯಾಟಗರಿಯಿಂದ.
ಎಸ್, ಸಿಂಗರ್ ಕ್ಯಾಟಗರಿಯಿಂದ ಅವ್ರನ್ನ ಕರ್ಕೊಂಬಂದರು. ಸೊ ಈ ಸತಿ ಉತ್ತರ ಕರ್ನಾಟಕದ ಪ್ರತಿಭೆ ಸಿಂಗರ್ನ ಬಾಲು ಬೆಲ್ಗುಂದಿ ಅವ್ರನ್ನ ಕರ್ಕೊಂಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ. ಸೊ ನೋಡೋಣ ಅವ್ರು ಬರ್ತಾರಾ ಬರಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಭ್ಯರ್ಥಿ ಯಾರು ಅಂತಂದರೆ ಸೊ ಈಶ್ವರ್ ಮಲ್ಪೆ ಅವರು ಬರ್ತಾರೆ ಅಂತ ಸೊ ತುಂಬ ಜನ ಕೇಳ್ಕೊತೀರಿ ಕಮೆಂಟ್ ಸೆಕ್ಷನ್. ಮೊನ್ನೆ ನಾನು ನೋಡಿದೆ, ತುಂಬ ಜನ ಕಮೆಂಟ್ ಹಾಕಿದ್ರು. ಆ್ಯಂಡ್ ಈಗ ಸಿಗ್ತಾರೋ ಮಾಹಿತಿ ಪ್ರಕಾರ ಈಶ್ವರ್ ಮಲ್ಪೆ ಅವರು ಬರ್ಬೋದು ಅಂತ ಚಾನ್ಸಸ್ ಜಾಸ್ತಿ ಇದೆ.
ಸೊ ಆ್ಯಕ್ಚುಲಿ ಈಶ್ವರ್ ಮಲ್ಪೆ ಅವರು ನಿಮ್ಗೆ ಗೊತ್ತಿರೋ ಹಾಗೆ ಲೈಕ್ ಒಂದು ರೆಸ್ಕ್ಯೂ ಕೆಲಸಗಳನ್ನ ಮಾಡ್ತಾರೆ.
ಎಸ್,
ಒಂದು ಒಳ್ಳೆ ಕೆಲಸ ಅಂತ ಹೇಳ್ತೀನಿ, ಯಾಕಂದರೆ ಆ ಕೆಲಸ ಮಾಡೋದಕ್ಕೆ ತುಂಬ ಧೈರ್ಯ ಬೇಕು.
ಹೌದು.
ಸೊ ಆ ಧೈರ್ಯ ಉಳ್ಳಂಥ ವ್ಯಕ್ತಿ ಬಿಗ್ ಬಾಸ್ ಮನೆ ಒಳಗಡೆ ಬಂತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅವರ ಒಂದು ಲೈಕ್ ಅವ್ರದ್ದು ಒಂದು ಸ್ಟೋರೀಸ್ಗಳನ್ನ ತುಂಬ ಸತಿ ನೋಡ್ತಾ ಇರ್ತೀನಿ. ಅಂದರೆ ಯಾವ್ಯಾವ ರೀತಿ ಎಲ್ಲೆಲ್ಲಿ ಹೋಗಿ ಲೈಕ್ ಎಲ್ಲೆಲ್ಲ ಇದನ್ನೆಲ್ಲ ರೆಸ್ಕ್ಯೂಗಳು ಮಾಡ್ತಾರೆ.
ರೆಸ್ಕ್ಯೂಗಳು ಮಾಡ್ತಾರೆ,
ಆ್ಯಂಡ್ ಎಷ್ಟು ಪಾಪ ಒಂಥರ ಅದಕ್ಕೆ ಅದೊಂಥರ ಡಿಫ್ರೆಂಟ್ ರಿಸ್ಕಿ ಕೆಲಸನೇ ಆ್ಯಕ್ಚುಲಿ, ಹೌದು.
ರಿಸ್ಕಿ ಕೆಲಸನೇ ಅದು.
ಸೊ ಅದನ್ನು ರಿಯಲ್ ಲೈಕ್ ಟೆಲಿಕಾಸ್ಟ್ ಮಾಡಿದಾಗ ನೋಡೋದಕ್ಕೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ, ಆ ಮನುಷ್ಯ ಯಾವ ರೀತಿ ಕ್ಯಾರೆಕ್ಟರ್ ಒಳಗಡೆ ತೋರಿಸ್ಬೋದು, ಅದು ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡೋಣ ಅವ್ರು ಬರ್ತಾರಾ ಬರಲ್ವಾ ಅಂತ.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸ್ಯಾಮ್ ಸಮೀರ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಸೊ ಆ್ಯಕ್ಚುಲಿ ಇದೆಲ್ಲ ಏನಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಲೈಕ್ ರೂಮರ್ಸ್ಗಳು ಬರ್ತಾ ಇರೋದು.
ಹೌದು,
ಈಗ ಕಂಟೆಸ್ಟೆಂಟ್ ಲಿಸ್ಟ್ಗಳದ್ದು ಆಲ್ರೆಡಿ ಪ್ರತಿ ಸತಿ ನಾವೇನಂತ ಹೇಳಿದ್ರೆ ಇವರೇ ಬರ್ತಾರೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ ಗೈಸ್. ಪದೇ ಪದೇ ನಾನು ಅದನ್ನೇ ವಿಡಿಯೋ ಹೇಳ್ತೀನಿ, ಚೇಂಜ್ ಆಗ್ಬೋದು.
ಲಾಸ್ಟ್ ಮೂಮೆಂಟಲ್ಲೂ ಚೇಂಜ್ ಆಗ್ಬೋದು.
ಆ್ಯಂಡ್ ಸ್ಯಾಮ್ ಸಮೀರು ನನಗೆ ಗೊತ್ತಿಲ್ಲ ಬರ್ತಾರಾ ಬರಲ್ವಾ ಅಂತ, ಯಾಕಂದರೆ ನನ್ನ ಪ್ರಕಾರ ಒಂದಷ್ಟು ನೋಡ್ತಾರೆ ಕ್ರೈಟೇರಿಯಾಗಳು ಇರುತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಬೇಕು ಅಂತ. ಸೊ ನೋಡೋಣ, ಇನ್ ಕೇಸ್ ಬಂತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಒಳ್ಳೆ ಫನ್ ವ್ಯಕ್ತಿ, ನಾನು ನೋಡಿದ್ದೀನಿ ಅವರ ವ್ಲಾಗ್ಸ್ಗಳಾಗಿರ್ಬೋದು, ಲೈಕ್ ಸೊ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡ್ತಾರೆ.
ಎಸ್,
ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಅನ್ಸುತ್ತೆ ಗೈಸ್, ಸ್ಯಾಮ್ ಸಮೀರ್ ಬರಬೇಕಾ ಬರಬಾರ್ದಾ? ಕಮೆಂಟ್ ಮಾಡಿ ತಿಳಿಸಿ ನೋಡಿ.
ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸತ್ಯ ಸೀರಿಯಲ್ಲು ಸಾಗರ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನಲ್ಲಿ ಸತ್ಯ ಸೀರಿಯಲ್ನ ಸತ್ಯನೇ ಬಂದಿದ್ರು, ಒಂದೇ ಗೌತಮಿ ಜಾಧವ್ ಅವರ ಬಂದಿದ್ರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಎಸ್, ಹೀರೋಯಿನ್. ಹೌದು.
ಸೊ ಇವಾಗ ಹೀರೋ ಬರ್ತಾರೆ ಅಂತ ಒಂದು ರೂಮರ್ಸ್ ಬರ್ತಾ ಇದೆ. ಮೇ ಬಿ ಲಿಂಕ್ ಇದೆ, ಅವ್ರ ಹೀರೋಯಿನ್ ಅವ್ರು ಬಂದಿದ್ದಾರೆ, ಈಗ ಹೀರೋ ಬರ್ಬೋದೇನೋ ಸಾಗರ್ ಅವರು ಅಂತ.
ಎಸ್
ನಿಮ್ಗೆ ಅನ್ಸುತ್ತೆ ಗೈಸ್, ಬರ್ಬೋದಾ ಬರಲ್ವಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಶಿವಪುತ್ರ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಕಾಮಿಡಿ ಕ್ಯಾಟಗರಿಯಿಂದ.
ಸೊ ಆ್ಯಕ್ಚುಲಿ ಶಿವಪುತ್ರ ಚೆನ್ನಾಗಿದೆ ಅಂತ ಅನ್ಸುತ್ತೆ ಗುರು. ಒಳ್ಳೆ ಯೂಟ್ಯೂಬ್ ಅಲ್ಲಿ ಸಖತ್ತು ಫುಲ್ ಮಿಂಚ್ತಾ ಇದ್ದಾರೆ, ಕಾಮಿಡಿ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಕಾಮಿಡಿ ಚೆನ್ನಾಗಿ ಮಾಡ್ತಾರೆ.
ನೋಡೋಣ ಇವ್ರು ಬರ್ತಾರಾ ಬರಲ್ವಾ. ನಿಮ್ಗೇನು ಅನ್ಸುತ್ತೆ ಗೈಸ್? ಉತ್ತರ ಕರ್ನಾಟಕದ ಪ್ರತಿಭೆ ಬರ್ಬೋದಾ ಬರಲ್ವಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸೊ ಹುಲಿ ಕಾರ್ತಿಕ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಸೊ ಆ್ಯಕ್ಚುಲಿ ಹುಲಿ ಕಾರ್ತಿಕ್ ಅವರು ಲಾಸ್ಟ್ ಸೀಸನಲ್ಲಿಂದನೂ ತುಂಬ ರೂಮರ್ಸ್ ಬರ್ತಾಯಿತ್ತು, ಲೈಕ್ ಓಕೆ ಇವರು ಬರ್ತಾರೆ ಇಲ್ಲಾಂದರೆ ಬರಲ್ಲ ಅಂತ.
ಹೌದು,
ಅಂದರೆ ಲಾಸ್ಟ್ ಸೀಸನ್ ಬರಬೇಕಾಗಿತ್ತು ನನ್ನ ಪ್ರಕಾರ, ಯಾಕಂತಂದರೆ ಒಂದು ಒಳ್ಳೆ ಲೈಕ್ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ. ಆಲ್ರೆಡಿ ನಾವು ಅವ್ರು ಪದೇ ಪದೇ ಪ್ರೂವ್ ಮಾಡ್ಕೊಂಡಿದ್ದಾರೆ ಕಲರ್ಸ್ ಕನ್ನಡದಲ್ಲಿ, ಲೈಕ್ ಒಂದು ಶೋಗಳಲ್ಲಾಗಿರ್ಬೋದು, ಕಾಮಿಡಿ ಸ್ಕಿಟ್ಸ್ಗಳಾಗಿರ್ಬೋದು.
ಎಸ್,
ಸೊ ಈ ಮನುಷ್ಯ ಏನಾದರೂ ಬಿಗ್ ಬಾಸ್ ಮನೆ ಒಳಗಡೆ ಬಂತು ಅಂತಂದರೆ ಒಂದು ನ್ಯಾಚುರಲ್ ಆಗಿರುತ್ತೆ. ಆ್ಯಂಡ್ ಆಲ್ರೆಡಿ ಪಾರ್ಟ್ 1ಅಲ್ಲಿ ನಾವು ಹೇಳಿರೋ ಹಾಗೆ ಲೈಕ್ ಗಿಲ್ಲಿ ನಟ ತುಂಬ ಆಲ್ರೆಡಿ ಫೇಮಸ್ ಆಗ್ತಾ ಇರೋದು.
ಹೌದು,
ಗಿಲ್ಲಿ ನಟ ಅವ್ರು ಬರ್ತಾರೆ ಬರ್ತಾರೆ ಅಂತ ಗಿಲ್ಲಿ ನಟಕ್ಕೆ ಆಲ್ರೆಡಿ ಒಂದು ಸಪ್ರೇಟ್ ಫ್ಯಾನ್ ಬೇಸೇ ಕ್ರಿಯೇಟ್ ಆಗಿಬಿಟ್ಟಿದೆ.
ಎಕ್ಸಾಕ್ಟ್ಲಿ.
ಸೊ ಅವ್ರು ಏನಾರು ಬಂತು ಅವ್ರ ಜೊತೆಗೆ ಹುಲಿ ಕಾರ್ತಿಕ್ನು ಹಾಕೊಂಡ್ರು ಅಂತಂದರೆ ಒಂಥರ ಬೆಸ್ಟ್ ಕಾಂಬೋ ಅಂತ ಅನ್ಕೊಂತೀನಿ. ಒಂದು ಕಡೆ ಅವರು, ಇನ್ನೊಂದು ಕಡೆ ಇವರು, ಇಬ್ಬರು ಟೀಸ್ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿ ಸದ್ಯಕ್ಕೆ ನನಗೆಲ್ಲೋ ಒಂದು ಕೊರತೆ ಕಾಣಿಸ್ತಾ ಇರೋದೇನಂತಂದರೆ ಸದ್ಯಕ್ಕೆ ಹೀರೋ ಮೆಟೀರಿಯಲ್ಗಳಾಗಿ ಯಾರು ಉಳ್ಕೊಳ್ಬೋದು ಆ್ಯಂಡ್ ಯಾರು ಇರ್ಬೋದು ಅಂತ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತಲ್ವಾ. ಸೊ ಗೈಸ್ ಅವರೇ ಯಾರು ಇಲ್ಲ ನೆಕ್ಸ್ಟು ನಮ್ಮ ಕಂಟೆಸ್ಟೆಂಟಲ್ಲಿ.
ಎಸ್, ಕಂಟೆಸ್ಟೆಂಟು ಯಾರು ಅಂತ ದಿಲೀಪ್ ಶೆಟ್ಟಿ ಅವರು ಬರ್ತಾರೆ ಅಂತ ಸೊ ಅಪ್ಡೇಟ್ಗಳು ಸಿಗ್ತಾ ಇದೆ.
ಎಸ್, ಸೊ ಸದ್ಯಕ್ಕೆ ದಿಲೀಪ್ ಶೆಟ್ಟಿ ಅವರು ಇವಾಗ ಕ್ವಾಟ್ಲೆ ಕಿಚನ್ ಅನ್ನೋ ನಮ್ಮ ಕಲರ್ಸ್ ಕನ್ನಡ ಪ್ರೋಗ್ರಾಮಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ.
ಹ್ಞೂ
ಸೊ ಆಲ್ರೆಡಿ ಒಂದು ಹಿಂಟ್ನ ಕೊಟ್ಟಿದ್ದಾರೆ ಕಲರ್ಸ್ ಕನ್ನಡದವರು, ಇವರು ಬರ್ಬೋದು ಅಂತ. ಯಾಕಂದರೆ ಸದ್ಯಕ್ಕೆ ದಿಲೀಪ್ ಶೆಟ್ಟಿ ಅವರು ಬ್ಯುಸಿ ಆಗಿರೋದ್ರಿಂದ ಇನ್ನೇನು ಶೋ ಅದು ಕೂಡ ಮುಗೀತು, ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದ್ದಂಗೆನೇ.
ಹ್ಞೂ
ಸೊ ನನ್ನ ಪ್ರಕಾರ ಅವರು ಕೂಡ ಒಳಗಡೆ ಎಂಟ್ರಿ ಆಗಬಹುದು. ಆ್ಯಂಡ್ ಬಂತು ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಒಳ್ಳೆ ಹೈಟ್ ಇದ್ದಾರೆ, ಮಂಗಳೂರು ಹುಡುಗ.
ಹ್ಞೂ
ಸೊ ಬೆಸ್ಟ್ ಅಂತ ಅನ್ಕೊಂತೇನೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಯಾಕಂದರೆ ಹೀರೋ ಮೆಟೀರಿಯಲ್ ನಾವು ಕೂಡ ಯಾರೋ ಒಬ್ರು ನೋಡಬೇಕು, ಒಂದು ಪರ್ಸನಾಲಿಟಿ ಇರುತ್ತೆ ಗುರು. ಯಾಕಂದರೆ ಎದ್ದು ನೋಡ್ತೀವಿ ಇವ್ರನ್ನ, ಅಯ್ಯೋ ಇಲ್ಲಪ್ಪ ಇವರೇನೋ ಮಾಡ್ತಾರೆ, ಇವ್ರು ಟಾಸ್ಕಲ್ಲಿ ಗೆಲ್ಬೋದು ಅದು ಇದು ಅಂತ.
ಹೌದು. ಹ್ಞೂ
ಸೊ ನನ್ನ ಪ್ರಕಾರ ಡ್ಯಾನ್ಸ್ ಸಖತ್ತಾಗಿ ಆಡ್ತಾರೆ, ಕುಕಿಂಗ್ ಕೂಡ ಒಂದು ಚೆನ್ನಾಗಿ ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ ಶೋಗಳಲ್ಲಿ. ಸೊ ಅವ್ರು ಬಂತು ಅಂತಂದರೆ ಬೆಂಕಿಯಾಗಿರುತ್ತೆ, ಒಂದು ಹೀರೋ ಮೆಟೀರಿಯಲ್ನ ನೋಡ್ತೀವಿ ಅಂತಲೇ ಅನಿಸುತ್ತೆ.
ಎಸ್ ಎಸ್, ಇನ್ನು ಹೀರೋಯಿನ್ ಮೆಟೀರಿಯಲ್ ಯಾರೋ ಒಬ್ರು ಬೇಕೇ ಬೇಕಲ್ವಾ. ಸೊ ಈಗ ಈ ಒಂದು ವಿಡಿಯೋದಲ್ಲಿ ಈಗ ಆಲ್ರೆಡಿ ನಟಿ ಪ್ರೇಮ್ ಅವ್ರು ಬರ್ತಾರೆ ಅಂತ ಹೇಳಿದ್ದೀವಿ. ಸೊ ಇನ್ನೊಬ್ಬರು ಹುಡುಗಿ ಯಾರು ಅಂತಂದರೆ ಸೊ ಮೌನ ಗುಡ್ಡೆ ಮನೆಯವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತದೆ ಇಲ್ಲಿ.
ಎಸ್, ಸೊ ಸದ್ಯಕ್ಕೆ ಮೌನ ಅವರು ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ರಾಮಾಚಾರಿ ಅನ್ನೋ ಒಂದು ಸೀರಿಯಲಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ.
ಎಸ್,
ಆ್ಯಂಡ್ ಜೊತೆಗೆ ಈಗ ರೀಸೆಂಟಾಗಿ ಕಾಂಟ್ರವರ್ಸಿ ಕೂಡ ಆಗಿತ್ತು, ಕುಲದಲ್ಲಿ ಕೀಲಿ ಯಾವುದು ಮನು ಅವ್ರದ್ದು.
ಹ್ಞೂ
ಸೊ ಅವ್ರದ್ರಲ್ಲಿ ಆ ಫಿಲಮಲ್ಲಿ ಆ್ಯಕ್ಚುಲಿ ಹೀರೋಯಿನ್ ಇವರು.
ಹೌದು
ಸೊ ಸದ್ಯಕ್ಕೆ ಫಿಲಮಲ್ಲಿ ಕಾಣಿಸ್ಕೊಳ್ತಾ ಇದ್ದರು, ಈಗ ಸದ್ಯ ಸಡನ್ನಾಗಿ ಸೀರಿಯಲ್ ಕೂಡ ಈಗ ಪ್ರೆಸೆಂಟಲ್ಲಿ ನಡೀತಾ ಇದೆ. ಆ್ಯಕ್ಚುಲಿ ರಾಮಾಚಾರಿ ಇನ್ನೂ ನಡೀತಾನೆ ಇದೆ. ಆ್ಯಂಡ್ ಸೊ ಮೇ ಬಿ ಬಿಟ್ಟು ಬರ್ಬೋದೇನೋ ಬಿಗ್ ಬಾಸ್ ಮನೆ ಒಳಗಡೆ ಅಂತ ಒಂದು ರೂಮರ್ಸ್ ಬರ್ತದೆ. ಆ್ಯಕ್ಚುಲಿ ಕಲರ್ಸ್ ಕನ್ನಡದವ್ರು ಯಾರು ಇರ್ತಾರೋ ಅವ್ರು ಆ್ಯಕ್ಚುಲಿ ಕಾಣಿಸ್ಕೊಳ್ತಾ ಇರ್ತಾರೆ ತುಂಬ ಸತಿ, ನಾವು ಪದೇ ಪದೇ ಅದನ್ನು ಹೇಳ್ತಾ ಇರ್ತೀವಿ.
ಹೌದು.
ಸೊ ಸದ್ಯಕ್ಕೆ ಮೌನ ಅವ್ರು ಬಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಕ್ಯೂಟ್ ಹುಡುಗಿ. ಸೊ ಲಾಸ್ಟ್ ಸೀಸನಲ್ಲಿ ಆ್ಯಕ್ಚುಲಿ ಕಾಣಿಸ್ಕೊಂಡಿದ್ರು ರಾಮಾಚಾರಿ ಮತ್ತು ಇಬ್ಬರು ಬಂದಿರು, ಒಟ್ಟಿಗೆ ಬಂದಿದ್ರು. ಇನ್ನೇನು ಮುಗಿತಾ ಇರೋ ಟೈಮಲ್ಲಿ ಜಡ್ಜ್ ಆಗಿ ಬಂದು ಡ್ಯಾನ್ಸ್ ಕಾರ್ಯಕ್ರಮನ ಕೂಡ ಲೈಕ್ ನಡ್ಸ್ಕೊಟ್ರು.
ಹ್ಞೂ ಎಕ್ಸಾಕ್ಟ್ಲಿ.
ಅವರು ಕೂಡ ಡ್ಯಾನ್ಸ್ ಚೆನ್ನಾಗಿ ಆಡಿದ್ರು. ಮೇ ಬಿ ಒಂದು ರೂಮರ್ಸ್ ಕೊಟ್ಟಿದ್ದಾರೆ, ಎಲ್ಲ ಒಂದು ಹಿಂಟ್ ಕೊಟ್ಟಿದ್ದಾರೆ ಅಂತ ಅನಿಸ್ತದೆ ಬಿಗ್ ಬಾಸ್ ಅವರು. ಇವರು ಕೂಡ ಒಳಗಡೆ ಮನೆ ಒಳಗಡೆ ಬರ್ಬೋದೇನೋ, ಬಂದರೆ ನನ್ನ ಪ್ರಕಾರ ಒಂದು ಚೆನ್ನಾಗಿರುತ್ತೆ. ಒಂದು ಕ್ಯೂಟ್ ಆಗಿರೋ ಹುಡುಗಿ ಒಂದು ಕಡೆ ಆಯಿತು ಅಂತಂದರೆ ಇನ್ನೊಂದು ಕಡೆ ಲೈಕ್ ಹುಡುಗರು, ನಾನು ಹೇಳಿದಲ್ಲ ಅವರು ನಮ್ಮ ದಿಲೀಪ್ ಶೆಟ್ಟಿ ಅವರು ಕೂಡ ಚೆನ್ನಾಗಿರುತ್ತೆ, ಒಂದು ಕಡೆ ಹೀರೋ ಇನ್ನೊಂದು ಕಡೆ ಹೀರೋಯಿನ್ಗಳು.
<laughs> ಎಸ್,
ಸೊ ಲಾಸ್ಟ್ ಪಾರ್ಟ್ 1 ಕೂಡ ಹೇಳಾಯಿತು. ಪಾರ್ಟ್ 1 ಆ್ಯಕ್ಚುಲಿ ಶ್ವೇತಾ ಆರ್ ಪ್ರಸಾದ್ ಬರ್ತಾರೆ. ಆಲ್ರೆಡಿ ಶ್ವೇತಾ ಆರ್ ಪ್ರಸಾದ್ ಅವರು ರಾಧಾರಮಣ ಎಲ್ಲ ಮಾಡಿದ್ರಿಂದ ಆ್ಯಂಡ್ ಅವ್ರ ಇಂಟರ್ವ್ಯೂ ಕೂಡ ರೀಸೆಂಟಾಗಿ ನಾನು ನೋಡ್ತಾ ಇದ್ದೆ.
ಹ್ಞೂ
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಆಫರ್ ಪ್ರತಿ ಸತಿನೂ ಬರ್ತಾನೆ ಇದೆ ಅಂತ ಆ್ಯಕ್ಚುಲಿ ಅವರು ರಿಜೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹೌದು, ರಿಜೆಕ್ಟ್ ಮಾಡ್ಕೊಂಡು ಬರ್ತಾನೆ
ಬಟ್ ನೋಡೋಣ, ಈ ಸೀಸನ್ ಬರ್ಬೋದು ಅಂತ ಒಂದು ಸ್ವಲ್ಪ ಒಂದು ಸ್ಟ್ರಾಂಗ್ನ ಹಿಂಟ್ನ ಕೊಟ್ಟಿದ್ದಾರೆ. ಅವರು ಕೂಡ ಬರ್ಬೋದು ಅಂತ ಒಂದು ಸ್ಟ್ರಾಂಗ್ ಬಸ್ ಬರ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಗೈಸ್? ಪಾರ್ಟ್ 1 ವಿಡಿಯೋ ಆಲ್ರೆಡಿ ನೋಡಿರ್ತೀರಾ, ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಆ ಪಾರ್ಟ್ 1 ಇಲ್ಲ ಪಾರ್ಟ್ 2 ಅಲ್ಲಿ ಯಾರು ಕನ್ಫರ್ಮ್ ಲಿಸ್ಟಾಗಿ ಬರ್ಬೋದು. ಆ್ಯಂಡ್ ನಿನ್ನೆ ತುಂಬ ಕಮೆಂಟ್ಸ್ಗಳು ನೋಡ್ತಿದ್ದೆ ಏನಂತಂದರೆ ಲೈಕ್ ಗಗನ್ ಅವ್ರ ಬಗ್ಗೆ, ಅಂದರೆ ನಮ್ಮ ಡಾಕ್ಟರ್ ಬ್ರೋ ಅವ್ರ ಬಗ್ಗೆ ಲೈಕ್ ಬರ್ತಿದ್ದು.
ಹ್ಞೂ
ಸೊ ಬರಲ್ಲ, ಮೇ ಬಿ ಬರ್ಬೋದು. ಎರಡೂ ಒಂದು ಮಿಕ್ಸ್ಡ್ ರಿಯಾಕ್ಷನ್ಸ್ ಬರ್ತಾ ಇದೆ.
ಹ್ಞೂ
ಬಟ್ ಗಗನ್ ಅವರು ಏನೋ ಬಂತು ಅಂತಂದರೆ ನನ್ನ ಪ್ರಕಾರ ಡಾಕ್ಟರ್ ಬ್ರೋ ಅವರೇ ಟಾಪ್ 1 ಇಡ್ತಾರೆ ಅಂತ ಅನ್ನಿಸ್ತಾ ಇದೆ.
May be. And even Shreyanka Patil ಅವ್ರ ಬಗ್ಗೆನೂ ತುಂಬ ಜನ ಕಮೆಂಟ್ ಮಾಡಿದರು. ಸೊ ಅವ್ರಿಗೆ ಬರಲ್ಲ ಹಂಗೆ ಹೀಗೆ ಅಂತ. ಸೊ ಮೇ ಬಿ ರೂಮರ್ಸ್ ಪ್ರಕಾರ ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇರೋದು ಗೈಸ್ ನಮಗೆ ಇಲ್ಲಿ.
ಸೊ ಅದೇ ಶ್ರೇಯಾಂಕ ಪಾಟೀಲ್ ಅವರು ಈಗ ಸದ್ಯಕ್ಕೆ CPL ಕೂಡ ಆಡೋ ಡೌಟ್ ಇದೆ ಅಂತ ಅನ್ಕೊಂತೀನಿ, ಗೊತ್ತಿಲ್ಲ, ಸೆಲೆಕ್ಟ್ ಆಗಿದ್ದಾರೆ ಅಂತ ಅನ್ಕೊಂತೀನಿ CPLಗೆ, ಕೆರಿಬಿಯನ್ ಪ್ರೀಮಿಯರ್ ಲೀಗ್ಗೆ.
ಹ್ಞೂ
ಆ್ಯಂಡ್ ಅವರು ಸದ್ಯಕ್ಕೆ ಇಂಜುರಿ ಆಗಿರೋದ್ರಿಂದ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಮೇ ಬಿ ಅದಕ್ಕೋಸ್ಕರ ಹೇಳಿದ್ದು. ಅದು ಆ್ಯಕ್ಚುಲಿ ನಾವು ಹೇಳ್ತಾ ಇರೋದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ರೂಮರ್ಸ್ಗಳು ಬರ್ತಾರನ್ನ ವೀಡಿಯೋಸ್ ಮಾಡಿ ನಾವು ಹೇಳ್ತಾ ಇರೋದು.
ರೂಮರ್ಸ್.
ಕನ್ಫರ್ಮ್ ಲಿಸ್ಟ್ ಆ್ಯಕ್ಚುಲಿ ಏನಂತಂದರೆ ಇಲ್ಲಿ ಯಾರು ಕನ್ಫರ್ಮ್ ಲಿಸ್ಟ್ ಕೊಡೋಕ್ಕೆ ಚಾನ್ಸೇ ಇಲ್ಲ ಗೈಸ್, ಯಾವುದೇ ಕಂಟೆಂಟ್ ಕ್ರಿಯೇಟರ್ಗಳಾಗಿದ್ರು, ಇವನ್ ನಾವು ಅಷ್ಟೇ ಇನ್ಕ್ಲೂಡಿಂಗ್.
ಹೌದು.
ಸೊ ನಮಗೊಂದು ಅಪ್ಡೇಟ್ಗಳು ಬರುತ್ತೆ, ಆ ಅಪ್ಡೇಟ್ನ ಇಟ್ಕೊಂಡು ನಾವು ನಿಮಗೆ ಒಂದಷ್ಟು ಸ್ಟ್ರಾಂಗ್ ಬಸ್ನ ಕೊಡ್ತೀವಿ. ಓಕೆ, ಇವ್ರು ಬರ್ಬೋದು, ಇವರೊಂದು, ಯಾಕಂದರೆ ಅದರಲ್ಲಿ 50% ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟ್ ಕನ್ಫರ್ಮ್ಡ್ ಆಗಿರುತ್ತೆ.
ಹ್ಞೂ
ಯಾಕಂದರೆ ಅದು ಬಂದ್ಬಿಟ್ಟು ಬಿಗ್ ಬಾಸ್ ಟೀಮಿಂದ ನಮಗೆ ಬರುತ್ತೆ.
ಹೌದು
ಸೊ ಅದನ್ನು ನಾನು ನಿಮಗೆ ಹೇಳ್ತೀನಿ, 100% ಕನ್ಫರ್ಮ್ ಲಿಸ್ಟ್ ನಾನು ಹೇಳ್ತಾ ಇದ್ದೀನಿ, ಇದು 100% ಕನ್ಫರ್ಮ್ ಲಿಸ್ಟ್ ಅಲ್ಲ. ಸೊ ಏನೊಂದು ಕಂಟೆಸ್ಟೆಂಟ್ ಲಿಸ್ಟ್ಗಳು ಸದ್ಯಕ್ಕೆ ಸ್ಟ್ರಾಂಗ್ ಬಸ್ ಹರಿದಾಡ್ತಾ ಇದೆಯೋ ಅದನ್ನು ನಾನು ನಿಮಗೆ ಹೇಳ್ತಾ ಇರೋದು. ಇಷ್ಟರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟಲ್ಲಿ ಬಂದರೆ ನಿಮಗೆ ಖುಷಿ ಆಗುತ್ತೆ, ನಂಗೆ ಚೆನ್ನಾಗಿ ಗೊತ್ತಿರೋದು ಆ್ಯಕ್ಚುಲಿ.
ಹೌದು.
ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ, ಅವರು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳು ತುಂಬ ಇರುತ್ತೆ. ನಿಮ್ಗೇನು ಅನ್ಸುತ್ತೆ ಇವಾಗ ನಾವು ಇಷ್ಟು ಲಿಸ್ಟ್ಗಳು ಮಾಡೋದ್ರಲ್ಲಿ ಯಾರ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು ಆ್ಯಂಡ್ ಬಂದರೆ ಟಾಪ್ 3ಯಲ್ಲಿ ಯಾರು ಬರ್ಬೋದು, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇನ್ನು ಪಾರ್ಟ್ 3 ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದಷ್ಟು ಕಂಟೆಸ್ಟೆಂಟ್ ಲಿಸ್ಟ್ಗಳು ಕೂಡ ಇದ್ದಾವೆ, ಸೊ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ. ಆ್ಯಂಡ್ ನಮ್ಮ ಒಂದು ರಿಕ್ವೆಸ್ಟ್ ಏನಂತಂದರೆ ದಯವಿಟ್ಟು ಗೈಸ್ ನಮ್ಮ ಒಂದು ಶಾರ್ಟ್ಸ್ ವೀಡಿಯೋಗಳನ್ನ ದಯವಿಟ್ಟು ಹೋಗಿ ನೋಡಿ. ಸೊ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಟ್ಟಿದ್ದೀವಿ, 1 ಮಿನಿಟ್ ನಿಮಗೆ ಫ್ರೀ ಸಿಕ್ಕಿದ್ರೆ ದಯವಿಟ್ಟು ಹೋಗಿ ನೋಡಿ. ಸೊ ನಮ್ಮದೊಂದು ರಿಕ್ವೆಸ್ಟ್ ಇದು.
ಆ್ಯಕ್ಚುಲಿ ಕಂಟೆಂಟ್ಗಳು ತುಂಬ ಚೆನ್ನಾಗಿ ಬರ್ತಾ ಇದೆ ಗೈಸ್. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸೊ ನಮ್ಮ ಇನ್ಸ್ಟಾದಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ತುಂಬ ಲೈಕ್ ವ್ಯೂಸ್ಗಳು ಚೆನ್ನಾಗಿ ಸಿಗ್ತದೆ.
ಹೌದು, ಎಸ್,
ಬಟ್ ಎಲ್ಲ ಯೂಟ್ಯೂಬಲ್ಲೇ ಶಾರ್ಟ್ಸ್ಗಳಲ್ಲೇ ನನಗೆ ಜಾಸ್ತಿ ರೀಚ್ಗಳು ಸಿಗ್ತಲ್ಲ. ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಫ್ಯಾಮಿಲಿಗಳೇನಿದ್ರು ನೀವೇ ನೋಡಿಲ್ಲ ಅಂತಂದರೆ ಬೇರೆಯವ್ರಿಗೆ ಹೋಗೋದು ತುಂಬ ಕಷ್ಟ ಆಗುತ್ತೆ.
ಹೌದು,
ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ ಗೈಸ್. ಶಾರ್ಟ್ಸ್ ಬಿಟ್ಟಿದ ತಕ್ಷಣ, ಅಪ್ಲೋಡ್ ಆಗಿದ ತಕ್ಷಣ, ಅಂದರೆ ಯೂಶಲಿ ನಾವು ಒಂದು ಟೈಮಿಂಗ್ಸ್ನ ಇಟ್ಕೊಂಡಿರ್ತೀವಿ, ಈವ್ನಿಂಗ್ ಬಿಡ್ತೀವಿ, ಸೊ ಇಲ್ಲಾಂದರೆ ಮಾರ್ನಿಂಗ್ ಬಿಟ್ಟಿರ್ತೀವಿ. ಆ ಒಂದು ನೋಟಿಫಿಕೇಶನ್ ಆನ್ ಮಾಡ್ಕೊಂಡೇ ಇರ್ತೀರ ನೀವು ಹೆಂಗಿದ್ರು.
ಎಸ್,
ದಯವಿಟ್ಟು ಶಾರ್ಟ್ಸ್ನ ಹೋಗಿ ಲೈಕ್ ಮಾಡಿ, ಕಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿ ಗೈಸ್. ಅವಾಗ ಬೇರೆಯವ್ರಿಗೂ ಕೂಡ ರೀಚ್ ಆಗುತ್ತೆ, ನಮಗೂ ಕೂಡ ನಾವು ಮಾಡ್ತಾ ಇರೋ ಪ್ರತಿಫಲಕ್ಕೆ ಅಲ್ಲಿ ಕಷ್ಟಪಡ್ತಾ ಇದೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಪ್ರತಿಫಲ ಸಿಗುತ್ತೆ. ನಿಮ್ಮ ಕೈ ಮೇಲೆ ಇದೆ ಆ್ಯಕ್ಚುಲಿ. ನೀವೇ ಸಬ್ಸ್ಕ್ರೈಬರ್ಸ್ ನಮಗೆ ನೋಡಿಲ್ಲ ಅಂತಂದಾಗ ಬೇರೆಯವ್ರು ಯಾರು ಬಂದು ಪುಷ್ ಆಗಲ್ಲ, ಬೇರೆಯವ್ರಿಗೆ ಲೈಕ್ ರೀಚ್ ಆಗುತ್ತೆ ಅನ್ನೋದು ತುಂಬ ಕಷ್ಟ ಆಗುತ್ತೆ.
ಖುಷಿಯಾಗಲ್ಲ.
ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂತಂದರೆ ದಯವಿಟ್ಟು ಶಾರ್ಟ್ಸ್ನ ಹೋಗಿ ನೋಡಿ ಗೈಸ್.
ಸೊ ಗೈಸ್, ಈಗ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.